BJP ರಾಜ್ಯಾಧ್ಯಕ್ಷರ ಆಯ್ಕೆಗೆ ಕಸರತ್ತು ಜೋರಾಗಿ ನಡೀತಾ ಇದೆ. ತೆರೆಮರೆಯಲ್ಲಿ ಒಂದಿಷ್ಟು ಜನ ಸರ್ಕಸ್ ನಡೆಸ್ತಾ ಇದ್ದಾರೆ. ಇತ್ತ ವಿಜೇಂದ್ರ ಅವರನ್ನ ಕೆಳಗಿಳಿಸಿ ನಾವು ಆ ಜಾಗಕ್ಕೆ ಏರಬೇಕು ಅಂತೇಳಿ ವಿಜೇಂದ್ರ ಇಳಿಸೋಕೆ ಭಿನ್ನರು ಇನ್ನಿಲ್ಲದ ಸರ್ಕಸ್ ಅನ್ನ ನಡೆಸ್ತಾ ಇದ್ದಾರೆ. ಭಿನ್ನರಿಗೆ ಸಾಥ್ ನೀಡಿದ್ದಾರೆ ಬಿಜೆಪಿಯ ತಟಸ್ಥರ ಬಣ. ಬಿಜೆಪಿ ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ಹಲವರ ಹೆಸರು ಕೇಳಿ ಬರ್ತಾ ಇದೆ. ಯಾರವರು? ಕೇಂದ್ರ ಸಚಿವ ವಿ ಸೋಮಣ್ಣ, ಅರವಿಂದ್ ಬೆಲ್ಲದ್, ಹಾಗೆಯೇ ಲಿಂಬಾವಳಿ, ಶ್ರೀರಾಮುಲು ಹೆಸರು, ಇದರ ಜೊತೆಗೆ ಇನ್ನೂ ಕೆಲವರ ಹೆಸರು ಕೇಳಿ ಬರ್ತಾ ಇದೆ ಎನ್ನುವಂಥ ಮಾಹಿತಿ ಇದೆ. ಯಾವುದೇ ಬಣದಲ್ಲೂ ಗುರುತಿಸ್ಕೊಳ್ಳದವರು ಅಂತ ಹೇಳಿದ್ರೆ ರೆಬಲ್ಸ್ ಬಣದಲ್ಲೂ ಇಲ್ಲ, ಯತ್ನಾಳ್ ಬಣದಲ್ಲೂ ಗುರುತಿಸ್ಕೊಳ್ಳದವರು, ಇತ್ತ ವಿಜೇಂದ್ರ ಬಣದಲ್ಲೂ ಗುರುತಿಸ್ಕೊಳ್ಳದವರು. ಇವರಿಗೆ ಈಗ ಲಕ್ ಒಲಿಯುತ್ತಾ? ಭಗವಂತ್ ಖೂಬಾ ಹೆಸರು ಕೂಡ ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ಕೇಳಿ ಬರ್ತಾ ಇದೆ. ಕುತೂಹಲ ಮೂಡಿಸ್ತಾ ಇದೆ ಹೈಕಮಾಂಡ್ನ ನಿರ್ಧಾರ. ಯಾವ ನಿರ್ಧಾರಕ್ಕೆ ಬರುತ್ತೆ ಹೈಕಮಾಂಡ್? ಇನ್ನೊಂದು ಕಡೆ ಲಿಂಗಾಯತ ಸಮುದಾಯದವರು, ಪಕ್ಷದಲ್ಲಿ ಹಿರಿಯರು ಕೂಡ ಹೌದು, ಕೇಂದ್ರ ಸಚಿವರಾಗೂ ಕೂಡ ಭಗವಂತ್ ಖೂಬಾ ಕೆಲಸ ಮಾಡಿದ್ದಾರೆ. ಹೈಕಮಾಂಡ್ಗೆ ಹೆಚ್ಚು ನಿಕಟವರ್ತಿ, ಕೇಂದ್ರ ನಾಯಕರ ವೆಲ್ ಕಾಂಟ್ಯಾಕ್ಟ್ ಇದೆ, ಉತ್ತಮ ಸಂಪರ್ಕ ಇದೆ. ಭಗವಂತ್ ಖೂಬಾ ಈಗ ರಾಜ್ಯಾಧ್ಯಕ್ಷರ ರೇಸ್ನಲ್ಲಿದ್ದಾರೆ. ಬಾಬಾ ರಾಮದೇವ್ ಮೂಲಕ ಹೈಕಮಾಂಡ್ಗೆ ಆಗ್ರಹವನ್ನ ಮಾಡಿದ್ದಾರೆ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳು ಈಗ ಆರಂಭ ಆಗಿದೆ. ಹೈಕಮಾಂಡ್ ಈಗ ಏನ್ ತೀರ್ಮಾನ ಮಾಡುತ್ತೆ ಅನ್ನೋ ಕುತೂಹಲ ರಾಜ್ಯದಲ್ಲಿ ಇದೆ. ಗಮನಿಸ್ತಾ ಹೋಗೋದಾದ್ರೆ ಸೋಮಣ್ಣ ಕೇಂದ್ರ ಸಚಿವರು, ವರ್ಚಸ್ಸಿರುವಂಥ ನಾಯಕ, ಅರವಿಂದ್ ಬೆಲ್ಲದ್, ಹಾಗೆಯೇ ಅರವಿಂದ್ ಲಿಂಬಾವಳಿ, ಶ್ರೀರಾಮುಲು ಕೂಡ ಮೊನ್ನೆ ತಾನೇ ದೊಡ್ಡ ಮಟ್ಟದಲ್ಲಿ ರೆಬಲ್ ಆಗಿದ್ರು. ಇತ್ತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಘಟಾನುಘಟಿ ನಾಯಕರು, ವರ್ಚಸ್ಸಿರುವಂಥ ನಾಯಕರುಗಳ ಹೆಸರು ಕೇಳಿ ಬರ್ತಾ ಇರುವಂಥ ಈ ಸಂದರ್ಭದಲ್ಲಿ ಇಲ್ಲಿ ಭಗವಂತ್ ಖೂಬಾ ಎಂಟ್ರಿ ಕೂಡ ಆಗ್ತಾ ಇದೆ. ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ ಇವರು ಬೇರೆಯವರ ಮೂಲಕ ಒತ್ತಡ ಹೇರುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಹಿಂದೆ ಕೇಂದ್ರ ಸಚಿವರಾಗಿದ್ರು. ನಾನಾಗ್ಲೂ ಕೂಡ ಹೇಳ್ತಾ ಇದ್ದೆ, ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಉತ್ತಮ ಸಂಪರ್ಕ ಇದೆ ಇವರಿಗೆ. ಯಾಕಂತ ಹೇಳಿದ್ರೆ ಕೇಂದ್ರ ಸಚಿವರಾಗಿದ್ರು, ಸಂಸತ್ನಲ್ಲಿ ಭೇಟಿಯಾಗಿರ್ತಾರೆ, ಮಾತುಕತೆಗಳು ಕೂಡ ನಡೆದಿರುತ್ತೆ ಈ ಹಿಂದೆ ಹೇಳ್ತಾ ಇರೋದು. ಬಟ್ ಈಗ ನೋಡ್ತಾ ಹೋಗೋದಾದ್ರೆ ಇವರು ಕೂಡ ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ಇದ್ದಾರೆ ಎನ್ನುವಂಥದ್ದಾಗಿ ಹೊಸ ಚರ್ಚೆ ಆರಂಭ ಆಗಿದೆ. ಕಾದ್ ನೋಡಬೇಕು ಬಿಜೆಪಿ ಹೈಕಮಾಂಡ್ ಯಾರಿಗೆ ಮಣೆ ಹಾಕಲಿದೆ ಎನ್ನುವಂಥದ್ದು. ಒಂದ್ ಕಡೆಯಲ್ಲಿ ವಿಜೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಯೋದು ಕನ್ಫರ್ಮ್. ಹಾಗಾದ್ರೆ ಚರ್ಚೆ ಈಗ ಆರಂಭ ಆಗಿದೆ. ವಿಜೇಂದ್ರ ಅವರನ್ನ ಶತಾಯಗತಾಯ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸಲೇಬೇಕು ಅಂತ ಹೇಳಿ ಪಟ್ಟನ್ನ ರೆಬಲ್ಸ್ ಬಣ ಹಿಡಿದಿದ್ರು. ಇತ್ತ ರೆಬಲ್ಸ್ ಬಣದವರು ರಾಜ್ಯಾಧ್ಯಕ್ಷರಾಗೋದಿಲ್ಲ, ಇತ್ತ ವಿಜೇಂದ್ರ ಬಣದವರು ರಾಜ್ಯಾಧ್ಯಕ್ಷರಾಗೋದಿಲ್ಲ ಅಂತ ಹೇಳಿದ್ರೆ ಎರಡೂ ಬಣದಲ್ಲಿ ಗುರುತಿಸಿಕೊಳ್ಳದವರು ರಾಜ್ಯಾಧ್ಯಕ್ಷರಾಗ್ತಾರಾ ಎನ್ನುವುದಾಗಿ ಪ್ರಶ್ನೆ ಇದೆ.
ಮಾಡಿ.
ಮತ್ತೊಂದು ಅಪ್ಡೇಟ್ ಏನಂದ್ರೆ, ನೂತನ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಕಸರತ್ತು ನಡೀತಾ ಇದೆ ಬಿಜೆಪಿಯಲ್ಲಿ. ರಾಜ್ಯಕ್ಕೆ ಬರಲಿದ್ದಾರೆ ಚುನಾವಣಾ ಉಸ್ತುವಾರಿ. ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣಾ ಉಸ್ತುವಾರಿ ಶಿವರಾಜ್ ಸಿಂಗ್ ಚೌಹಾಣ್ ರಾಜ್ಯಕ್ಕೆ ಆಗಮಿಸಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದೇ ತಿಂಗಳು 22ರಂದು ರಾಜ್ಯಕ್ಕೆ ಶಿವರಾಜ್ ಸಿಂಗ್ ಆಗಮಿಸ್ತಾರೆ. ಇನ್ನೊಂದೆಡೆ ನಡೀತಾ ಇರುವಂತಹ ಬಿಜೆಪಿ ರೆಬಲ್ಸ್ ಮೀಟಿಂಗ್, ಇದೇ 20ನೇ ತಾರೀಕು ಬಿಜೆಪಿ ಭಿನ್ನರ ಮೀಟಿಂಗ್ ಇದೆ. ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಅತೃಪ್ತರು ಸಭೆಯನ್ನ ನಡೆಸ್ತಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಪಟ್ಟು ಮುಂದುವರಿಸೋಕೆ ಪ್ಲಾನ್ ಅನ್ನ ಇವರು ಮಾಡಿಕೊಂಡಿದ್ದಾರೆ. ಹೈಕಮಾಂಡ್ಗೆ ಮಾಹಿತಿಯನ್ನು ರವಾನಿಸೋಕೆ ರೆಬಲ್ಸ್ ಟೀಮ್ ಈಗ ಚಿಂತನೆಯನ್ನ ಮಾಡಿಕೊಂಡಿರೋದು. ಶಿವರಾಜ್ ಸಿಂಗ್ ಚೌಹಾಣ್ ಮುಂದೆಯೂ ಮನವಿಯನ್ನ ಮಾಡಿಕೊಳ್ಳಲಿದ್ದಾರೆ. ತಮ್ಮ ಮನವಿಯನ್ನ ವಿರೋಧಿ ಬಣ ಅಂತ ಹೇಳಿದ್ರೆ ರೆಬಲ್ಸ್ ಬಣ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಸಲ್ಲಿಸಲಿದ್ದಾರೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂಥ ಬದಲಾವಣೆಗಳು ಕ್ಲಿಯರ್ ಪಿಕ್ಚರ್ ಇದೇ ತಿಂಗಳು 22ನೇ ತಾರೀಕಿನೊಳಗೆ ಗೊತ್ತಾಗುತ್ತೆ ಎನ್ನುವಂಥದ್ದು ಈಗ ಸಿಗ್ತಾ ಇರುವಂಥ ಮಾಹಿತಿ. ರಾಜ್ಯಾಧ್ಯಕ್ಷರ ನೇಮಕ ವಿಚಾರವಾಗಿ ಶಿವರಾಜ್ ಸಿಂಗ್ ಚೌಹಾಣ್ ರಾಜ್ಯಕ್ಕೆ ಆಗಮಿಸ್ತಾರೆ. ಇಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಚುನಾವಣೆ ಆಗತ್ತೆ ಎನ್ನುವಂಥ ಮಾತುಗಳು ಅಥವಾ ಚರ್ಚೆಗಳು ಆರಂಭ ಆಗಿದೆ. ಈ ಚುನಾವಣೆಯ ಉಸ್ತುವಾರಿಯನ್ನ ಶಿವರಾಜ್ ಸಿಂಗ್ ವಹಿಸಿಕೊಳ್ತಾರೆ. ಇದೇ ತಿಂಗಳ 22ರಂದು ರಾಜ್ಯಕ್ಕೆ ಆಗಮಿಸಲಿದ್ದಾರೆ ಅವರು. ಹಾಗೆಯೇ ಇನ್ನೊಂದೆಡೆ ರೆಬಲ್ಸ್ ಮೀಟಿಂಗ್ ಯಾವತ್ತಾಗುತ್ತೆ ಅಂತ ಹೇಳಿದ್ರೆ ಅದಕ್ಕಿಂತ 2 ದಿವಸ ಮುಂಚಿತವಾಗಿ ರೆಬಲ್ಸ್ ನಾಯಕರು ಯತ್ನಾಳ್ ಬಣದವರು ಸಭೆ ಸೇರಲಿದ್ದಾರೆ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ. ಒಂದಷ್ಟು ವಿಚಾರಗಳ ಕುರಿತು ಅಲ್ಲಿ ಚರ್ಚೆಯನ್ನ ಮಾಡಿ ಅಲ್ಲಿ ಮೀಟಿಂಗ್ನಲ್ಲಿ ಏನು ಫೈನಲ್ ಮ್ಯಾಟರ್ ಆಗುತ್ತೆ ಅದನ್ನು ಹೋಗಿ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಮುಂದೆ ಹೇಳುವಂಥದ್ದು ಅಥವಾ ಮನವಿಯನ್ನು ಸಲ್ಲಿಸುವಂಥ ಕೆಲಸವನ್ನು ಕೂಡ ಇವರು ಮಾಡಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂಥ ಬಣ ಬಡಿದಾಟ, ತಿಕ್ಕಾಟ ಅಥವಾ ಎಲ್ಲದಕ್ಕೂ ತೆರೆ ಬೀಳುವಂಥ ಸಾಧ್ಯತೆ ಸದ್ಯಕ್ಕೆ ಕಂಡು ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.